ಹಾಗೈಸ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ವಿನಯ್. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ welcome ಮಾಡ್ಕೊತ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, VTour ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಇವತ್ತು ನಾನು ಹೋಗ್ತಾ ಇರೋದು ಸುಪ್ರಸಿದ್ಧ ಅಮ್ಮನಗುಡ್ಡಕ್ಕೆ. ಇಲ್ಲಿ ಅಮ್ಮನಗುಡ್ಡದಲ್ಲಿ ನೆಲೆಸಿರುವಂತಹ ಕುಕ್ಕುವಾಡೇಶ್ವರಿ ದೇವಿನ ಇವತ್ತು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಅದರ ಜೊತೆಗೆ ನಿಮಗೂ ದರ್ಶನ ಮಾಡಿಸ್ತೀನಿ. Keep watching the video. ಇದು ಕುಕ್ಕುವಾಡೇಶ್ವರಿ ದೇವಸ್ಥಾನ ಏನು ಕಾಣ್ತಿದೆಯಲ್ಲ, ಇದನ್ನು ನೀವು ಮಳೆಗಾಲದಲ್ಲಿ ಒಂದ್ಸರಿ ದರ್ಶನಕ್ಕೆ ಬಂದರೆ ತುಂಬ ಚೆನ್ನಾಗಿರ್ತಕ್ಕಂಥ ವಾತಾವರಣ ಇಲ್ಲಿ ಸಿಗುತ್ತೆ. ಸುತ್ತಮುತ್ತಲೆಲ್ಲ ಕಾಡಿರೋದ್ರಿಂದನೇ ಹಚ್ಚ ಹಸಿರಾಗಿ ಕಾಡೆಲ್ಲ ಕಂಗೊಳಿಸ್ತಾ ಇರುತ್ತೆ. ಕಣ್ಣಿಗೆ ಒಂದು ತಂಪು ನೀಡುತ್ತೆ ಈ ವಾತಾವರಣ. ಅದರ ಜೊತೆಗೆ ಮನಸ್ಸಿಗೆ ಒಂದು ಆಹ್ಲಾದಕರ ವಾತಾವರಣ ಇರುತ್ತೆ ಅಮ್ಮನವರ ದೇವಸ್ಥಾನದಲ್ಲಿ. ಸೊ ದರ್ಶನ ಮಾಡೋಣ ಬನ್ನಿ.
ಒನ್ ಮೋರ್ ಥಿಂಗ್, ಇಲ್ಲಿಗೆ ನೀವು ಬಂದಾಗ ಸ್ವಲ್ಪ ಹುಷಾರಾಗಿರಿ. ಯಾಕೆಂದರೆ ತುಂಬ ಕೋತಿಗಳಿರೋದ್ರಿಂದ ನಿಮ್ಮ ಕೈಯಲ್ಲಿರೋ ಪ್ರಸಾದ ಚೀಲನ ಕಿತ್ಕೊಂಡು ಹೋಗ್ಬಿಡ್ತವೆ. ಸ್ವಲ್ಪ ಅದಕ್ಕೋಸ್ಕರ ಅಲರ್ಟ್ ಆಗಿರಿ. ತುಂಬ ಕೋತಿಗಳಿದ್ದಾವೆ ಇಲ್ಲಿ. ಏನು ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನದ ವೈಶಿಷ್ಟ್ಯತೆ ಏನಂದರೆ ಇಲ್ಲಿ ಬರೋ ಭಕ್ತಾದಿಗಳ ಬೇಡಿಕೆಗಳನ್ನು ತಾಯಿ ಕುಕ್ಕುವಾಡೇಶ್ವರಿ ಈಡೇರಿಸ್ತಾಳೆ, ಮತ್ತು ಅದ್ರ ಜೊತೆಗೆ ಇರೋ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ಇದು ದೇವಸ್ಥಾನ, ಇದು ಸುತ್ತಲೂ ಫ್ರೀ ಫ್ರೀದಿಂದಲೇ ಏನು ಜನ ಏನು ಜಾಸ್ತಿ ಇರಲ್ಲ ಇಲ್ಲಿ, ಕಡಿಮೆ ಜನ ಇರ್ತಾರೆ. ಶುಕ್ರವಾರ ಮಂಗಳವಾರ ದಿನ ತುಂಬ ಜನ ಬರುತ್ತೆ ಇಲ್ಲಿಗೆ. ಇಲ್ಲೆಲ್ಲ ಓಡಾಡೋಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಜನ ಇರುತ್ತೆ ಇಲ್ಲಿ. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫ್ರೀ ಟೈಮಲ್ಲಿ ಹೋಗಿ ದೇವ್ರ ದರ್ಶನ ಮಾಡೋದು ಅಂದರೆ ತುಂಬ ಇಷ್ಟ. ಯಾಕಂದರೆ ಆಗ ಜನ ಜಂಗುಳಿಯಲ್ಲಿ ಹೋಗಿ ದೇವ್ರ ದರ್ಶನ ಮಾಡೋಕ್ಕಾಗಲ್ಲ. ಆಮೇಲೆ ಒಂಥರ ಹಿಂಸೆ ಅನಿಸ್ಬಿಡುತ್ತೆ, ದೇವ್ರ ದರ್ಶನ ಮಾಡೋಕ್ಕೂ ಆಗಲ್ಲ, ಸರಿಯಾಗಿ ಒಂದು ಟೈಮ್ ಕೂಡ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಯಾವಾಗಲೂ ಫ್ರೀ ಟೈಮಲ್ಲೇ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದು. ಇನ್ನೊಂದು, ದೇವಸ್ಥಾನಗಳಿಗೆ ಏಕೆ ವಿಸಿಟ್ ಮಾಡಬೇಕಂದ್ರೆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ ಅಲ್ಲಿ. ಅದನ್ನು ನೀವು ದೇವಸ್ಥಾನಗಳಿಗೆ ಹೋದಾಗ ಒಂದು ಪ್ರಶಾಂತತೆ ಏನಿರುತ್ತಲ್ಲ, ನಮಗೆ ಆ ದೇವಸ್ಥಾನಕ್ಕೆ ಹೋಗಿದ್ದಪ್ಪ ಒಂದು ಪ್ರಶಾಂತತೆ ಇತ್ತು ಅನಿಸ್ತದಲ್ಲ, ಅಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತಲ್ಲ, ಆ ಕಾರಣಕ್ಕೋಸ್ಕರನೇ ನಾವು ಹೆಚ್ಚೊತ್ತು ದೇವಸ್ಥಾನದಲ್ಲಿ ಕಳಿಬೇಕು. ಅಲ್ಲಿ ಪಾಸಿಟಿವ್ ಎನರ್ಜಿ ಭಾಳ ಇರುತ್ತೆ. ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಎಲ್ಲ ತುಂಬಿಕೊಂಡಿರುತ್ತೆ. ಆದಷ್ಟು ನಾವು ದೇವಸ್ಥಾನದಲ್ಲಿ ಸ್ವಲ್ಪ ಟೈಮನ್ನು ಕಳೆಯೋದು ರೂಢಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಈಗ ನೋಡಿ, ಎಷ್ಟೋ ದೂರದಿಂದ ಹೋಗಿರ್ತೀವಿ, ನೂರೈವತ್ತು, ಎರಡುನೂರು ಕಿಲೋಮೀಟ್ರು, ಅರವತ್ತು, ಎಪ್ಪತ್ತು ಗೊತ್ತಿಲ್ಲ, ಅಷ್ಟು ಕಿಲೋಮೀಟ್ರ್ ದೂರದಿಂದ ಹೋಗಿರ್ತೀವಿ. ದೇವಸ್ಥಾನದಲ್ಲಿ ಒಂದು ಐದು ನಿಮಿಷ ಕೂಡ ಇರಲ್ಲ. ದೇವ್ರ ದರ್ಶನ ಆಯ್ತಾ, ಹಣ್ಣು ಕಾಯಿ ಮಾಡಿಸ್ಕೊಂಡ್ವಾ, ಹೊಂಟು ಬಿಡೋದ. ದಯಮಾಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ. ನೀವು ಮನೆಗೆ ಬಂದರೂ ಏನು ಮಾಡ್ತೀರಾ ನಿಮ್ಗೆ ಗೊತ್ತಿರುತ್ತೆ. ಟೈಮನ್ನು ಸ್ಪೆಂಡ್ ಮಾಡಿ ದೇವಸ್ಥಾನದಲ್ಲಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಒಂದು ಸ್ವಲ್ಪ ಪಾಸಿಟಿವ್ ಎನರ್ಜಿಯನ್ನು ತೊಗೊಂಡಂಗಾಗುತ್ತೆ. ಸೊ ಇದೆಲ್ಲ ಕಾಣ್ತಾ ಇದೆಯಲ್ಲ, ಇದು ಕುಕ್ಕುವಾಡೇಶ್ವರಿ ಅಮ್ಮನವರ ದೇವಸ್ಥಾನ ಇದು. ತುಂಬ ಬೇಸಿಗೆ ಕಾಲ ಇರೋದ್ರಿಂದ, ಬಿಸಿಲಿರೋದ್ರಿಂದ ವಾತಾವರಣ ಸ್ವಲ್ಪ ಇಲ್ಲಿ ಹಾಟಿದೆ. ಮಳೆಗಾಲದಲ್ಲಿ ವಿಸಿಟ್ ಮಾಡಿ, ಕಣ್ಣಿಗೂ ಒಂದು ಆಹ್ಲಾದಕರ ವಾತಾವರಣ ಸಿಗುತ್ತೆ ನಿಮಗೆ, ಮನಸ್ಸಿಗೊಂದು ನೆಮ್ಮದಿ ಇರುತ್ತೆ ಅಲ್ಲಿ. ಅದು ಮೇನು ಎಂಟ್ರೆನ್ಸ್ ಗೋಪುರ ಅದು ಇಲ್ಲಿ ಕಾಣಿಸ್ತಿದೆ ಅಲ್ಲ.
ಇದು ಪಾರ್ಕಿಂಗ್ ಲಾಟ್. ಇಲ್ಲಿ ಕಾರೆಲ್ಲ ಇಲ್ಲಿ ನಿಲ್ಸ್ಕೋಬೋದು. ಇದಕ್ಕಿಂತ ಹಿಂದೆ ಎಂಟ್ರಿ ಏನಿದೆಯಲ್ಲ ಅಲ್ಲೇ ಕಾರು ಹಾಕೊತಾರೆ. ಇಲ್ಲಿವರೆಗೂ ಇರಲ್ಲ, ಯಾಕಂದರೆ ತುಂಬ ಜನ ಬರ್ತಾರೆ ವೀಕ್ ಡೇಸಲ್ಲಿ. ಅಂದರೆ ಶುಕ್ರವಾರ, ಮಂಗಳವಾರ ದಿನ, ಅಮ್ಮನವರ ವಾರದ ದಿನ ತುಂಬ ಜನ ಇರ್ತಾರಲ್ಲ ಅಲ್ಲಿ. ಇಲ್ಲೆಲ್ಲ ಕಾರ್ ನಿಲ್ಸೋಕ್ಕಾಗಲ್ಲ. ಈಗೇನು ಇಲ್ಲಿ ಔಟ್ ಸೈಡ್ ಹಿಂಗೆ ಹೋಗ್ತಾ ಇದ್ದೀವಲ್ಲ, ಇಲ್ಲೆಲ್ಲ ಕಾರ್ ನಿಲ್ಸ್ಕೋಬೋದು. ಈಗ ಲೆಫ್ಟ್ ರೈಟಿಗೆ ರೈಟ್ ಸೈಡ್ ಹೋಗ್ತಾ ಇದೀನಲ್ಲ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಹೊಂಡ ಇದೆ, ಆ ಹೊಂಡಕ್ಕೆ ಹೋಗ್ತಾ ಇರೋದು. ಇಲ್ಲಿ ನಿಮಗೆ ಜನವಸತಿನೂ ಕಾಣ ಸಿಗುತ್ತೆ. ಒಂದು ಐದಾರು ಮನೆ ಇರ್ಬೋದು ಇಲ್ಲಿ. ಈಗೇನು ಕಾಣಿಸ್ತಿದಾವಲ್ಲ ಇವೆಲ್ಲ ಮನೆಗಳು ಇವು. ಅಲ್ಲಿ ವಾಸ ಮಾಡ್ತಕ್ಕಂಥ ಜನ. ಇಲ್ಲಿ ತಿಂಡಿ ತಿನಿಸು, ಉಪಹಾರ ಎಲ್ಲ ಸಿಗುತ್ತೆ ಇಲ್ಲಿ. ಅದ್ರ ಜೊತೆಗೆ ದಾರಿ ಬಿಡಮ್ಮ. ತುಂಬ ವಾತಾವರಣ ಆಹ್ಲಾದಕರ ವಾತಾವರಣ ಇದು. ನನಗೆ ಇಷ್ಟ ಆದಂಥ ಜಾಗ, ಬೆಸ್ಟ್ ಪ್ಲೇಸ್ ಆಲ್ಸೋ. ಇಲ್ಲಿ ಏನು ಕಾಣ್ತಿದೆ ಅಲ್ಲ, ಇಲ್ಲಿಂದ ಇವಾಗ ಸ್ಟಾರ್ಟಿಂಗ್ ಇಲ್ಲಿಂದ ಕೋತಿಗಳು ನೀರು ಕುಡಿತಾ ಇದ್ದಾವೆ ನೋಡಿ, ಹೋಯ್ತು ಹೋಯ್ತು ಆ ಕಡೆ. ಯಾಕೆಂದರೆ ಬಿಸಿಲು ಅಷ್ಟಿದೆ ಈ ಪ್ರಾಣಿಗಳು. ದಯಮಾಡಿ ನಿಮ್ಮ ಮನೆ ಮೇಲೆ ಹೋಗೋ ದಾರಿಯಲ್ಲೆಲ್ಲ ಒಂದು ಸ್ವಲ್ಪ ನೀರಿನ ಅವಶ್ಯಕತೆ ಇರೋ ಕಡೆಗೆಲ್ಲ ಬಾಟ್ಲಲ್ಲಿ ವೇಸ್ಟ್ ಬಾಟ್ಲಿ ತೊಗೊಂಡೋಗಿ ಅದರಲ್ಲಿ ನೀರು ಇಟ್ಟೋಗಿ. ಇಲ್ಲಿ ಏನು ಕಾಣಿಸ್ತಿದೆಯಲ್ಲ, ಇಲ್ಲಿ ಬ್ರಿಡ್ಜ್ ಇತ್ತಲ್ಲ, ಈ ಬ್ರಿಡ್ಜಿಗಿಂತ ಮುಂಚೆ ಇಲ್ಲೇನೂ ಇದ್ದಿಲ್ಲ, ಒಂದು ಹಳ್ಳದ ಥರ ಇತ್ತದು. ಅದನ್ನು ದಾಟ್ಕೊಂಡು ಹೋಗೋದು ಕಷ್ಟ ಇತ್ತು. ಇವಾಗೆಲ್ಲ ಬ್ರಿಡ್ಜ್ ಮಾಡಿದ್ದಾರೆ, ಇಲ್ಲೆಲ್ಲ ನೀರು ನಿಂತ್ಕೊಳ್ತಾ ಇತ್ತು. ಏನು ಬೈಕ್ ಬರ್ತಾ ಇದೆಯಲ್ಲ, ಇಲ್ಲೆಲ್ಲ ನೀರು ನಿಂತ್ಕೊಳ್ತಾ ಇತ್ತು. ಸೊ ತುಂಬ ಚೆನ್ನಾಗಿದೆ ನೋಡಿ. ಅದ್ರ ಜೊತೆಗೆ ಜನ ಏನಂದರೆ ಎಲ್ಲಿಂದನೋ ಬರ್ತಾರೆ ಈ ದೇವಸ್ಥಾನಕ್ಕೆ. ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಲ್ಲ. ಸುತ್ತಮುತ್ತಲು ಎಲ್ಲ ಆ ಅಮ್ಮನ ಗುಡ್ಡದ ರೌಂಡಿಂಗ್ ಒಂದು ನಾಲ್ಕೈದು ಕಿಲೋಮೀಟ್ರ್ ಸುತ್ತಮುತ್ತಲು ಪ್ಲಾಸ್ಟಿಕ್ಕೇ ಕಾಣ್ತಾ ಇದೆ ಇಲ್ಲಿ ನೋಡಿದ್ರೆ. ಇದೇ ಪ್ಲಾಸ್ಟಿಕ್ನ ನಿಮ್ಮ ಮನೆ ಅಕ್ಕಪಕ್ಕದಲ್ಲಿದ್ದರೆ ನೀವು ಸುಮ್ಮನೆ ಇರ್ತೀರಾ? ಎಲ್ಲಿಂದನೋ ಬರೋದು, ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿರ್ತೀರ. ಈ ಥರ ಎಲ್ಲ ಗಲೀಜು ಮಾಡಿ ಹೋಗೋದು ಅಷ್ಟೊಂದು ಸರಿ ಅನಿಸಲ್ಲ. ದಯಮಾಡಿ ಶು ಸ್ವಚ್ಛತೆಯನ್ನು ಕಾಪಾಡಿ. ನಿಮ್ಮ ಮನೇಲಿ ಹೆಂಗೆ ಕ್ಲೀನ್ನೆಸ್ ಇಟ್ಕೊತೀರೋ, ಹೋದಲ್ಲಿ ಬಂದಲ್ಲಿ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ನೀವು ಅಮ್ಮನ ಗುಡ್ಡಕ್ಕೆ ಹೋದಾಗ ಒಂದು ಪ್ರಶಾಂತತೆ ಇರಬೇಕು. ಅದನ್ನು ಅಲ್ಲಿ ಒಂದು ವಾತಾವರಣ ನೀವು ಎಂಜಾಯ್ ಮಾಡಬೇಕು, ಮತ್ತು ಅದ್ರ ಜೊತೆಗೆ ಅಮ್ಮನ ದರ್ಶನ ಮಾಡಬೇಕು ಅನ್ನೋರು ದಯಮಾಡಿ ಅಲ್ಲಿ ಒಂದು ಸ್ವಚ್ಛತೆ ಸ್ವಚ್ಛತೆಯನ್ನು ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಬನ್ನಿ.
ತುಂಬ ಕಡೆಗೆಲ್ಲ ಗಲೀಜು ಮಾಡಿದ್ದೀರ, ಪ್ಲಾಸ್ಟಿಕ್ಕೇ ಕಾಣುತ್ತೆ, ಎಲ್ಲ ಕಡೆಗೂ ಪ್ಲಾಸ್ಟಿಕ್ ಕಾಣ್ತಾ ಇದೆ. ಈಗೇನು ಕಾಣಿಸ್ತಿದೆಯಲ್ಲ, ಇಲ್ಲಿಂದ ಸ್ವಲ್ಪ ಮುಂದೆ ಹೊಂಡ ಕಾಣುತ್ತೆ ಅದು. ಮೊದಲೆಲ್ಲ ಇಲ್ಲೆಲ್ಲ ಸ್ನಾನ ಮಾಡ್ತಿದ್ರು ಅಂತ ಕಾಣಿಸುತ್ತೆ. ಇಲ್ಲಿ ಸ್ವಲ್ಪ ದೂರ ಆಗುತ್ತೆ, ಒಂದೂವರೆ ಕಿಲೋಮೀಟ್ರು ಮುಂದೆ ಬರಬೇಕು ದೇವಸ್ಥಾನದಿಂದ. ಈ ಕಡೆ ನಾವು ಏನು ಬಂದಿವಲ್ಲ ಅಲ್ಲಿಂದ ಇದೆ ಹೊಂಡ ಇದು. ಒಂದು ಆಹ್ಲಾದಕರ ವಾತಾವರಣ ಇದೆ ಇಲ್ಲಿ. ಇಲ್ಲಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ, ಪ್ಲಾಸ್ಟಿಕ್ಕೇ ತುಂಬ್ಕೊಂಡ್ಬಿಟ್ಟಿದೆ ಆ ಜಾಗದಲ್ಲಿ. ದೇವಸ್ಥಾನದ ಸುತ್ತಮುತ್ತಲು ಎಲ್ಲ ಪ್ಲಾಸ್ಟಿಕ್ ಮಯ ಆಗಿಬಿಟ್ಟಿದೆ. ದಯಮಾಡಿ ಈ ಥರ ಎಲ್ಲ ಗಲೀಜು ಮಾಡೋಕ್ಕೆ ಹೋಗಬೇಡಿ. ಪರಿಸರ ನಮ್ಮದು, ಸ್ವಚ್ಛವಾಗಿಟ್ಕೊಳ್ಳೋದು ನಮ್ಮ ಕರ್ತವ್ಯ. ದಯಮಾಡಿ ಹೋದಲ್ಲಿ ಬಂದಲ್ಲಿ ಪ್ಲಾಸ್ಟಿಕ್ಕನ್ನು ತಗೊಂಡು ಅದನ್ನು ಎಲ್ಲಿ ಡಸ್ಟ್ಬಿನ್ ಎಲ್ಲಿ ಇರುತ್ತೋ ಅಲ್ಲಿ ಹಾಕೋದು ಕಲೀರಿ. ಇದು ದೇವಸ್ಥಾನ ಇದು. ಏನೋ ರೌಂಡು ಇಲ್ಲಿ ಕಾಣಿಸ್ತಿತ್ತಲ್ಲ ನಿಮಗೆ, ಅದು ಶಿವನ ದೇವಸ್ಥಾನ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗೋಣ ಬನ್ನಿ, ತೋರಿಸ್ತೀನಿ. ಇದು ಸ್ವಲ್ಪ ಈ ಹೊಂಡದ ಸುತ್ತಲೂ ರೌಂಡ್ ಬರುತ್ತೆ ಇದು. ಅಲ್ಲಿ ಸ್ವಲ್ಪ ಜಾಗ ಸ್ಟಾಪ್ ಆಗಿದೆ, ಅಲ್ಲಿ ಅಲ್ಲಿಗೆ ನಿಂತಿದೆ ಅದು. ರೌಂಡ್ ಇರೋ ಜಾಗ ಅಲ್ಲಲ್ಲಿ ಕಲ್ಲೆಲ್ಲ ಬಿದ್ದು ಆ ಜಾಗ ಮುಚ್ಚಿದೆ ಅಲ್ಲಿಗೆ. ಇಲ್ಲಿ ಮಳೆ ಬಂದು ಕೊರೆದು ರೋಡೆಲ್ಲ ದಾರಿ ಇತ್ತನೋ ಮೊದಲು ಹೋಗಿದೆ, ಈಗ ಹಾಳಾಗಿ ಹೋಗಿದೆ ನೋಡಿ. ಇಲ್ಲೆಲ್ಲ ಪ್ಲಾಸ್ಟಿಕ್ ಹಾಕಿದ್ದಾರೆ. ಇಲ್ಲಿವರೆಗೂ ಬಂದು ಪ್ಲಾಸ್ಟಿಕ್ ನೋಡಿ, ಎಲ್ಲ ಕಡೆಗೂ ಪ್ಲಾಸ್ಟಿಕ್ ಕಾಣಿಸುತ್ತೆ. ದಯಮಾಡಿ ಈ ಇಲ್ಲಿ ಬರೋ ಭಕ್ತರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀನಿ, ಪ್ಲೀಸ್ ಈ ಥರ ಎಲ್ಲ ವೇಸ್ಟನ್ನು ಇಲ್ಲೇ ಬಿಸಾಕಿ ಹೋಗಬೇಡಿ. ಅದನ್ನು ಸರಿಯಾದ ಸ್ಥಳದಲ್ಲಿ ಒಂದು ಡಸ್ಟ್ಬಿನ್ ಇಟ್ಟಿರ್ತಾರಲ್ಲ ಅಲ್ಲಾದರೂ ಹಾಕಿ, ಇಲ್ಲ ಅನು ಅದನ್ನು ಡಸ್ಟ್ಬಿನ್ ಇಲ್ಲದೆ ಇರೋ ಜಾಗದಲ್ಲಿ ಈ ಥರ ಎಲ್ಲ ಹಾಕೋದ್ರಿಂದ ನೋಡಿ ಪರಿಸರ ಎಲ್ಲ ಹಾಳಾಗೋಗುತ್ತೆ.
Thank you for watching. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.